ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಕೆಲವು ಅನ್ವಯಗಳಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರಲ್ಲಿ ಪ್ರಶ್ನೆ ಮೂರನ್ನು ನೋಡೋಣ. ಪ್ರಶ್ನೆ ಮೂರರಲ್ಲಿ ಏನಿದೆ ಅಂದರೆ, ಗುತ್ತಿಗೆದಾರರೊಬ್ಬರು ಉದ್ಯಾನವನದಲ್ಲಿ ಮಕ್ಕಳಿಗಾಗಿ ಎರಡು ಜಾರುಬಂಡಿಗಳನ್ನು ಸ್ಥಾಪಿಸಲು ಯೋಜಿಸಿರುತ್ತಾರೆ. ಅದರಲ್ಲಿ ಒಂದು ನಮಗೆ ಒಂದೇನಾಗಿದೆ ಅಂದರೆ, ಐದು ವರ್ಷದ ಕೆಳಗಿನ ಮಕ್ಕಳಿಗೆ ಇಳಿಜಾರು ಸುಮಾರು ಒಂದು ಪಾಯಿಂಟ್ ಐದು ಮೀಟರ್ ಎತ್ತರ, ಹಾಗೆಯೇ ಮತ್ತು ಅದರ ಕೋನ ಇರ್ತಕ್ಕಂಥದ್ದು ಮೂವತ್ತು ಡಿಗ್ರಿ ಓರ ಕೋನ ಉಂಟಾಗುವಂತೆ, ಹಾಗೂ ಇನ್ನೊಂದು ಹಿರಿಯ ಮಕ್ಕಳಿಗೆ ಜಾರುಬಂಡೆ ಸುಮಾರು ಎಷ್ಟಿರ್ತಕ್ಕಂಥದ್ದು ಮೂರು ಮೀಟ್ರು ಹಾಗೂ ಅದರ ಕೋನ ಎಷ್ಟು ಅರವತ್ತು ಡಿಗ್ರಿ ಸ್ಥಾಪಿಸಲು ಇಷ್ಟಪಡುತ್ತಾರೆ. ಹಾಗಾದರೆ ಈ ಎರಡೂ ಸಂದರ್ಭಗಳಲ್ಲಿ ಜಾರುಬಂಡಿಯ ಉದ್ದ ಎಷ್ಟು ಅಂತ ಕೇಳಿದ್ದೇನೆ. ಫಸ್ಟ್ ಬಂತು ನಾನು ಐದು ವರ್ಷದ ಮಕ್ಕಳಿಗಿರ್ತಕ್ಕಂಥದ್ದನ್ನು ಒಂದು ಚಿತ್ರ ಬರ್ಕೊಳ್ತೀನಿ. ಇದನ್ನು ಜಾರು ಬಂಡಿಯಲ್ಲಿ ಇರ್ತಕ್ಕಂಥದ್ದು ಅಂತಂದೇಳಿದರೆ ಈ ರೀತಿಯಾಗಿ ಫಸ್ಟ್ ಬಂತು. ಹಾಗೆಯೇ ಇದು ನಮ್ಮದು ಫಸ್ಟ್ ಇರ್ತಕ್ಕಂಥದ್ದು. ಆದರೆ ಇಲ್ಲೇನಾಗಿದೆ ಅಂತಂದೇಳಿದರೆ ನೋಡಿ, ಐದು ವರ್ಷದ ಕೆಳಗಿನ ಮಕ್ಕಳಿಗೆ ಇಳಿಜಾರು ಸುಮಾರು ಒಂದು ಪಾಯಿಂಟ್ ಐದು ಮೀಟರ್ ಎತ್ತರ ಅಂತ ಕೊಟ್ಟಿದ್ದಾನೆ. ಅಂದರೆ ಇಲ್ಲಿ ನಮಗಿರ್ತಕ್ಕಂಥದ್ದು ಇದನ್ನು ನಾನೇನು ಮಾಡ್ಕೊಳ್ತೀನಿ, ಇದನ್ನು ಬಿ ಅಂತ ಇಟ್ಕೊಳ್ಳೋಣ. ಬಿ ಅಂತ ತಗೊಂಡ್ರೆ ಇಲ್ಲಿ ಉಂಟಾಗಿರ್ತಕ್ಕಂಥ ಕೋನ ತೊಂಬತ್ತು ಡಿಗ್ರಿ. ಹಾಗೆಯೇ ಇದರ ಎತ್ತರ ಇದೆಯಲ್ಲ, ಇದು ಎಷ್ಟಿದೆ ನಮ್ಮದು ಒಂದು ಪಾಯಿಂಟ್ ಐದು ಮೀಟ್ರ್ ಎತ್ತರ ಇರ್ತಕ್ಕಂಥದ್ದು. ಹಾಗೆಯೇ ಇದನ್ನು ನಾನು ಡಿ ಅಂತ ಇಟ್ಕೊಳ್ತೀನಿ, ಹಾಗೆಯೇ ಇ ಅಂತ ತಗೊಳ್ತೀನಿ. ಇದರಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಇದೆಯಲ್ಲ, ಇದು ಎಷ್ಟು ಕೋನ, ಇದು ಮೂವತ್ತು ಡಿಗ್ರಿ ಕೋನ ಉಂಟಾಗಿರ್ತಕ್ಕಂಥದ್ದು. ಇದು ಫಸ್ಟ್ ಬಂತು. ಹಾಗೆಯೇ ಇನ್ನೊಂದೇನಾಗಿದೆ, ಹಿರಿಯ ಮಕ್ಕಳಿಗೆ ಜಾರು ಬಂಡಿ ಸುಮಾರು ಮೂರು ಮೀಟರ್ ಎತ್ತರ ಅಂತ ಕೊಟ್ಟಿದ್ದಾನೆ. ಮೂರು ಮೀಟರ್ ಎತ್ತರ ಇರ್ತಕ್ಕಂಥದ್ದು ಅಂದರೆ ಇದರಲ್ಲೇ ತಗೋಬೋದು, ಇಲ್ಲ ಅಂತಂದೇಳಿದರೆ ಸಪರೇಟಾಗಿ ಒಂದು ಎಳ್ಕೊಂಡು ಕೂಡ ಮಾಡ್ಬೋದು. ಫಸ್ಟ್ ಬಂತು ಬರ್ಕೊಂಬಿಡೋಣ. ಇದರಲ್ಲಿ ಐದು ವರ್ಷದ ಮಕ್ಕಳಿಗೆ ಬರ್ತಕ್ಕಂಥದ್ದು, ಐದು ವರ್ಷದ ಮಕ್ಕಳಿಗೆ ಜಾರುಬಂಡಿಯ ಜಾರುಬಂಡಿಯ ಏನಾಗಿರ್ತಕ್ಕಂಥದ್ದು ಎತ್ತರ ಎಷ್ಟಿದೆ ಅಂದರೆ ಎತ್ತರ ಒಂದು ಪಾಯಿಂಟ್ ಐದು ಮೀಟ್ರ್ ಇದೆ. ಹಾಗೆಯೇ ಇದರಲ್ಲಿ ನೆಲ ಮತ್ತು ಅದರ ಎತ್ತರದಿಂದ ಉಂಟಾದ ಕೋನ ಉಂಟಾದ ಕೋನ ಎಷ್ಟು ಡಿಗ್ರಿ ಇದೆ ನಮ್ಮದು? ಮೂವತ್ತು ಡಿಗ್ರಿ ಇದೆ. ಅಂದರೆ ಅಲ್ಲಿಗೆ ಇದೇನಾಯಿತು? ಇದು ಪಾರ್ಶ್ವಬಾಹು ಆಯಿತು. ಇದೇನಾಯಿತು ನಮಗೆ? ಅಭಿಮುಖ ಬಾಹು ಆಯಿತು. ಇದೇನಾಯಿತು? ವಿಕರ್ಣ ಆಯಿತು. ಇಲ್ಲಿ ನಾವು ಕಂಡುಹಿಡಿಬೇಕಾಗಿರೋದು ಯಾವುದನ್ನು? ಇ ಡಿ ಉದ್ದವನ್ನು ಕಂಡುಹಿಡಿಬೇಕು. ಯಾಕೆಂದರೆ ಜಾರು ಬಂಡಿಯ ಉದ್ದ ಬೇಕು ನಮಗೆ. ಜಾರು ಬಂಡಿಯ ಉದ್ದ ಬೇಕು ಅಂದರೆ ಈ ಬಿ ಡಿಯ ಅಳತೆಯನ್ನು ಕೊಟ್ಟಿದ್ದಾನೆ ಒಂದು ಪಾಯಿಂಟ್ ಐದು ಮೀಟ್ರು. ಅಂದಮೇಲೆ ಇಲ್ಲಿ ಕೋನ ಉಂಟಾಗಿರೋದು ಮೂವತ್ತು ಡಿಗ್ರಿ ಇದೆ. ಅಂದರೆ ಅಭಿಮುಖ ಬಾಹು ಬೈ ವಿಕರ್ಣ, ಇದರ ಮೇಲಿರ್ತಕ್ಕಂಥ ಅನುಪಾತವನ್ನು ನಾವು ತಗೋಬೇಕಾಗತ್ತೆ. ಅದಕ್ಕೆ ತ್ರಿಭುಜ ಬಿ ಡಿ ಇಯಲ್ಲಿ ಯಾವುದಿರ್ತಕ್ಕಂಥದ್ದು? B D by D is equal to ಯಾವುದು ಬಿ ಡಿ ಅಂತಂದು ಹೇಳಿದರೆ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಅಲ್ಲಿಗೆ B D by D E is equal to ಅಭಿಮುಖ ಬಾಹು ಬೈ ವಿಕರ್ಣ ಅಂತಂದು ಹೇಳಿದರೆ ನಮಗೆ ಯಾವುದು ಅನುಪಾತ ಬರುತ್ತೆ? ಈಗ ಪಂಡಿತ್ ಬದ್ರಿನಾಥ್ ಪ್ರಸಾದ್ ಹರ್ ಹರ್ ಬೋಲೆ, ಅಲ್ಲಿಗೆ ಎಸ್ ಸಿ ಟಿ. ನೋಡಿ, ಅಭಿಮುಖ ಬಾಹು ಬೈ ವಿಕರ್ಣ ಅಂದರೆ ಸೈನ್, ಅಂದರೆ ನಮಗೆ ಬರ್ತಕ್ಕಂಥದ್ದು ಸೈನ್ ಥರ್ಟಿ ಡಿಗ್ರಿ. ಎಷ್ಟು ಡಿಗ್ರಿ ಬರ್ತಕ್ಕಂಥದ್ದು? ಸೈನ್ ತರ್ಟಿ ಡಿಗ್ರಿ ಬಂತು. ಅಂದರೆ ಅಲ್ಲಿಗೆ ಬಿ ಡಿಯ ಅಳತೆ ಇರ್ತಕ್ಕಂಥದ್ದು one point five, D E ಅಳತೆ ನಮಗೆ ಗೊತ್ತಿಲ್ಲ. ಸೈನ್ ತರ್ಟಿ ಡಿಗ್ರಿ ಅಂತಂದು ಹೇಳಿದರೆ ಅದರ ವ್ಯಾಲ್ಯೂಸ್ ಎಷ್ಟು? ಒನ್ ಬೈ ಟೂ. ಅಂದರೆ ಓರೆ ಗುಣಾಕಾರ ಮಾಡಿದರೆ ಡಿ ಇಂಟು ಒನ್ ಅಂದರೆ ಡಿ ಇ ಆಯಿತು. One point five into two ಅಂತಂದು ಹೇಳಿದರೆ D E is equal to ಐದೆರಡು ಹತ್ತು, ಎರಡ ಒಂದೆರಡು ಒಂದು ಮೂರು, ಅಂದರೆ ಎಷ್ಟಾಯ್ದಂಗೆ ಆಯ್ತು ಅಲ್ಲಿಗೆ? ಮೂರು ಮೀಟರ್. ಅಂದರೆ ಸಣ್ಣ ಮಕ್ಕಳದ ಜಾರು ಬಂಡಿಯ ಉದ್ದ ಎಷ್ಟು ಮೀಟ್ರು? ಮೂರು ಮೀಟ್ರ್ ಆಯಿತು. ಆಗಿದ್ಮೇಲೆ ದೊಡ್ಡ ಮಕ್ಕಳದ್ದು ಎಷ್ಟಾಗುತ್ತೆ ನೋಡೋಣ. ಅದಕ್ಕೊಂದು ಚಿತ್ರ ಬರ್ಕೊಳ್ಳೋಣ.
ಇದರ ಒಂದು ಜಾರುಬಂಡಿ, ಇದರ ಉದ್ದ, ಹಾಗೆಯೇ ಇದರಿಂದ ಉಂಟಾಗಿರ್ತಕ್ಕಂಥ ಕೋನ ಎರಡನ್ನು ನೋಡೋಣ. ಈಗ ನಮಗೆ ಇದರಲ್ಲಿ ಇದನ್ನೇನು ಮಾಡೋಣ ಅಂತಂದೇಳಿದರೆ, ಇದನ್ನು ಎ ಅಂದರೆ ಎ, ಇದು ಬಿ, ಇದು ಸಿ ಅಂತ ಇಟ್ಕೊಳ್ಳೋಣ. ಇಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಎಷ್ಟು? ಅರವತ್ತು ಡಿಗ್ರಿ. ಇದರ ಅಳತೆ ಇರೋದು ಎಷ್ಟು? ಮೂರು ಮೀಟ್ರ್ ಇದೆ. ಇದ್ಯಾವುದಿದು? ಪಾರ್ಶ್ವಬಾಹು. ಇದ್ಯಾವುದು? ಅಭಿಮುಖ ಬಾಹು. ಹಾಗೆಯೇ ಇದ್ಯಾವುದು? ವಿಕರ್ಣ. ಈಗ ಮತ್ತು ಕೂಡ ನಮಗೆ ಅದೇ ಅನುಪಾತವನ್ನು ತಗೊಳ್ಳೋಣ. ಅಂದರೆ ಐದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಜಾರುಬಂಡಿಯ ಎತ್ತರ ನೋಡೋಣ ಎಷ್ಟು ಬರುತ್ತೆ ಅಂತ. ಮೊದಲನೇದಾಗಿ ತ್ರಿಭುಜ ಎ ಬಿ ಸಿಯಲ್ಲಿ ಏನಾಗುತ್ತೆ? A B by A B by A C is equal to ಅಭಿಮುಖ ಬಾಹು ಬೈ ವಿಕರ್ಣ. ಅಲ್ಲಿಗೆ ಎ ಬಿ ಅಳತೆ ಮೂರು ಮೀಟ್ರು, ಎ ಸಿ ಅಳತೆ ನಮಗೆ ಗೊತ್ತಿಲ್ಲ. ಹಾಗೆಯೇ ಅಭಿಮುಖ ಬಾಹು ಬೈ ವಿಕರ್ಣ ಅಂತಂದೇಳಿದರೆ ಸೈನ್ ಸಿಕ್ಸ್ಟಿ ಡಿಗ್ರಿ, ಅಂದರೆ three by A C is equal to sine sixty ಅಂತಂದೇಳಿದರೆ ನಮಗೆ ಬರ್ತಕ್ಕಂಥದ್ದು ರೂಟ್ ತ್ರೀ ಬೈ ಟು. ಇದು ನಮ್ಮ ಕೋಷ್ಟಕದಲ್ಲಿ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ ಹೇಳಿದ್ದೀನಿ. ಈಗ ಓರೆ ಗುಣಾಕಾರ ಮಾಡಿದರೆ ಮೂರು ಇಂಟು ಎರಡು root three into A C, ಅಲ್ಲಿಗೆ A C is equal to six by root three ಆಯಿತು. ಆದರೆ ಕರ್ಣಿ ಕೆಳಗಡೆ ಛೇದದಲ್ಲಿರೋ ಆಗಿಲ್ಲ, ಹಾಗಾಗಿಬಿಟ್ಟು A C is equal to six by root three root three in by root three. ಅಲ್ಲಿಗೆ A C is equal to six into root three, six root three ಆಯಿತು. Root three into root three ಗೊತ್ತಿದೆ ನಿಮಗೆ. Root three into root three root three whole square ಆಗುತ್ತೆ. ಸ್ಕ್ವಯರು ಸ್ಕ್ವಯರ್ ರೂಟು ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು ಮೂರು ಉಳಿಯುತ್ತೆ. ಮೂರು ಮೂರ ಒಂದಲೇ ಮೂರು ಎರಡಲೆ. ಅಲ್ಲಿಗೆ ಎ ಸಿಯ ಉದ್ದ ಎಷ್ಟು ಬಂದಂಗಾಯಿತು? ಟೂ ರೂಟ್ ತ್ರೀ ಮೀಟರ್. ಅಂದರೆ ಎರಡು ನಮಗೆ ಎರಡು ಜಾರು ಬಂಡಿಗಳ ಉದ್ದ ಒಂದೇ ಅಷ್ಟು ಮೀಟ್ರ್ ಇದೆ ನಮ್ಮದು, ಮೂರು ಮೀಟ್ರು, ಇನ್ನೊಂದು ಟೂ ರೂಟ್ ತ್ರೀ ಮೀಟರ್. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.